ಹಂಗೆ ನಮ್ಮ ಮನೇಲಿ ಈ ಥರ ನೀರು ತೀರ್ಥ ಅಂತ ಹೇಳ್ತಾರೆ, ಪಕ್ಕದಲ್ಲೇ ಬರುತ್ತೆ. ಫಸ್ಟ್ ಆರೋಗ್ಯನೇ ಕೊಡೋದು.
ತಗೊಳ್ಳಿ ಈ ಕಡೆ ಗಣ. ಐಟಮ್ ಏನೇನು ಸಿಗುತ್ತೆ ಎಲ್ಲ ಸಿಗುತ್ತೆ, ತಗೊಳ್ಳಿ. ತಗೊಂಡು ದೇವ್ರ ಉದ್ಭವ ಆಗೈತೆ ನೋಡ್ಕೊಂಡು ಬನ್ನಿ.
ತೇರ್ತಕ್ಕ ಸ್ನಾನ ಮಾಡಿ ಹುಣಸೆ ಹುಳಿ ಬೆಲ್ಲ ಸುಣ್ಣ ಹಚ್ಚಿ. ನೆನಪಿರ್ಲಿ, ಮತ್ತೆ ಮತ್ತೆ ಹೇಳಲ್ಲ, ನಮ್ ಕೆಲಸದ ಒಳಗೆ ಹೋಗ್ತೀನಿ ನಾನು. ಹುಣಸೆ ಹುಳಿ ಬೆಲ್ಲ ಸುಣ್ಣ ಹಚ್ಚಿದ್ರೆ ಮೈ ಕೈ ನೋವು ದಿನ ದಿನ ಬಿಸಿ ಮಾಡಿ ಹಚ್ತಾ ಬಂದ್ರೆ ಕೈಯಾಡಲ್ಲ ಅಂದ್ರೆ ಹುಣಸೆ ಹುಳಿ ಬೆಲ್ಲ ಸುಣ್ಣ. ಗೊತ್ತಾಗತ್ತಾ? ಜನ ಜೊತೆ ಮಾತಾಡ್ಬೇಕು, ಕೈ ನೈತೆ ಕಾಲ್ ನೈತೆ ಅಂದ್ರೆ ಪವಾಡ ತೀರ್ಥ ನಂಬಿಕೆ. ಮನೆ ಆಗ ಒಂದು ಫೋಟೋ, ಮನೆ ಒಂದು ಕಡಲೆಕಾಯಿ, ಅಮಾವಾಸ್ಯೆ ತಡೆ, ಕಾರ್ಗಳಿಗೆ ಸ್ಟಿಕ್ಕರು, ಬೈಕ್ ಸ್ಟಿಕ್ಕರು ಹಾಕೊಂಡ್ರೆ ಆಕ್ಸಿಡೆಂಟ್ ಆಗಲ್ಲ ಅಂತ ಹೇಳಿ ನಂಬಿಕೆ ಹುಟ್ಟಿಸ್ಬಿಟ್ರೆ ಜನ ಎಲ್ಲ ಒಂದು ಅವರೇ ಹೇಳ್ತಾರೆ. ಇನ್ನ ಯಾರಿಗೆ ಮಕ್ಕಳಾಗಿಲ್ಲ ಅಂತಕ್ಕಂತಾರೆ ಅಂದ್ರೆ ಹೊಟ್ಟೆ ನುಡಿಯುತ್ತೆ, ಸಂಕಟ ಆಗುತ್ತೆ, ನನಗೆ ಡೇಟ್ ಕಟ್ ಆಗಲ್ಲ, ಹೊಟ್ಟೆ ಸಂಕಟ ಬರುತ್ತೆ, ಕಿಡ್ನಿ ಕಲ್ಲಿದೆ, ಕಿಡ್ನಿ ಸ್ಟೋನ್ ಆಗಿದೆ ಅಂತಕ್ಕಂತಾರೆ ಯಾರೇ ಇದ್ರೆ ಹುಣಸೆ ಹುಳಿ ಕೈ ತಗೊಂಡು ಬಾಟ್ಲೆ ಕೈ ತಗೊಂಡು ಯಾರೇ ಇದ್ರೆ ಮರಗುಳಿ ತಗೊಳ್ಳಿ ದಯವಿಟ್ಟು. ಬಾಟ್ಲೆ ಕೈ ತಗೊಂತಾರ ದೊಡ್ಡರು ಶ್ರೀಮಂತರು, ಅಕ್ಕಯ್ಯ ಅಣ್ಣಯ್ಯ ಮರಗುಳಿ ತಗೊಳ್ರು ಪುಣ್ಯಫಲ, ಹಳ್ಳಿ ಮರ ತಗೊಳ್ಳ ಅಕ್ಕಯ್ಯ. ಬಾಟ್ಲೆಗೆ ಕೈ ತಗೊಂಡಂತ ಶ್ರೀಮಂತರು ದಯವಿಟ್ಟು ಹಳ್ಳ ತಗೊಳ್ಳೋ ಬದಲು ಮರಗುಳಿ ತಗೊಳ್ಳಿ, ಮರಬಡಿಗೆ ಮರಕಾಲ ನೀರಾಗಲಿ ಅಂತ. ಹೌದಾ? ಇನ್ನ ಮಕ್ಕಳಾಗಿಲ್ಲ, ನನ್ಗೆ ಹೊಟ್ಟೆ ನೋಯುತ್ತೆ, ಹೊಟ್ಟೆ ಸಂಕಟ ಆಗುತ್ತೆ ಅಂತಕ್ಕಂಥವ್ರು, ಕಿಡ್ನಿ ಫೇಲ್ ಆಗಿದೆ, ಕಿಡ್ನಿ ಸ್ಟೋನ್ ಆಗಿದೆ ಅಂತಕ್ಕಂಥವ್ರು ನೋಡಿರ್ತೀನಿ. ನಾವೆಲ್ಲ ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ನಿ. ಆಮೇಲೆ ಎಳ್ನೀರು ಕಲ್ಸಕ್ಕರೆ ತುಳಸಿ, ಎಳ್ನೀರೊಳಕ್ಕೆ ಕಲ್ಸಕ್ಕರೆ ತುಳಸಿ ಹಾಕಿ ರಾತ್ರಿ ಇಬ್ರಿಗಿಟ್ಟು ವಾರ 2-3 ದಿನ ಕುಡಿತಾ ಬಂದ್ರೆ ಇದು ನಿವಾರಣೆ ಆಗ್ತಾ ಬರುತ್ತೆ. ಕುಡಿಯುವಾಗ ಒಂದಲ್ಲಿ ತೇರ್ಕೋಬೇಕು, ಮೈಗೊಂದು ಮಂತ್ರ ಇರ್ಬೇಕು. ಆಮೇಲೆ ಬೆಲ್ಲದ ಪಾನಕ, ಮಜ್ಜಿಗೆ ಒಳಗೆ ಈರುಳ್ಳಿ ಕೆಟ್ಟಗೆ ಕುಡಿಬೇಕು, ಒಂದ್ ದಿವಸ ಹುಷಾರಾಗಲ್ಲ, ಹೌದಾ? ಮಾಡ್ತಾ ಹುಷಾರಾಗುತ್ತೆ. ಇನ್ನ ಮಗು ಮಾತಾಡ್ತಿಲ್ಲ, ಮಗು ನಡೀತಿಲ್ಲ, ಪಿಡ್ಸ್ ಬರುತ್ತೆ, ಪಾಶ ಹೊಡಿತು ಅಂತಕ್ಕಂಥವ್ರು.
ಯಾವ ಊರು?
ಮಲ್ಕೊಂಬಂದ್ರೆ ಆಗ್ತಾ ಇಲ್ವಾ? ಇಡ್ಲಿ
ಒಂಚೂರು ವಿಡಿಯೋ ಮಾಡೋದು.
ಊರಿಗೆಲ್ಲ ಬಂದಿಲ್ಲ ನಾನು ತಿರುಗಿ ತಿರುಮಲ ದೇವಸ್ಥಾನ ಇರುತ್ತೆ ದೊಡ್ಡದು. ಅಯ್ಯನ ದೇವಸ್ಥಾನ ಬಂದೀನಿ. ದೇವಸ್ಥಾನ ಒಂದು 8 ವರ್ಷ ದೇವರ ಊರಿಗೆಲ್ಲ ಹೋಗಿದ್ದೀನಿ, ಯಾರಿಗೆಲ್ಲ ಅರೆಂಟು ಕೊಟ್ಟಾರೆ. ಅವನೇ ಆಂಧ್ರ ಎಲ್ಲ ಹೋಗ್ತಾರೆ. ನೀವು
ಕುಡಿ ಅವ್ರಿಗೆ ಅಪ್ಪಾಜಿಗೆ ನಾವು ಕುಡಿಯೋರಂತೀಗ.
ಮಗು ಮಾತಾಡ್ತಿಲ್ಲ, ನಡೀತಿಲ್ಲ, ಪಿಟ್ ಬರುತ್ತೆ, ಭಾಷೆ ಅಂತಕ್ಕಂಥರಿದ್ರೆ, ಮಗು ಓಡಾಡಲ್ಲ, ಕೈಕಾಲು ಆಡಲ್ಲ ಅಂತಕ್ಕಂಥರಿದ್ರೆ ಬಯ್ಯೋ ಟೈಮ್ಗೆ ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಹುರ್ಕೊಂಡ್ಬಿಟ್ಟು ರಾಗಿ ಅಂಬ್ಲಿ ಮಾಡಿ, ರಾಗಿ ತರ ಅಂಬ್ಲಿ ತರ ಮಾಡ್ಕೊಂಡು, ಹೆಸರು ಕಾಳು, ಕಡಲೆಕಾಳು ಮೂರು ಹುರ್ಕೊಂಡು ರಾಗಿ ಅಂಬ್ಲಿ ತರ ಮಾಡ್ಕೊಂಡು ಯಾರಿಗೆ ಬಿಡ್ಸ್ ಬರುತ್ತೆ, ಪಾಶೆ ಹೊಡೆದೈತಿ, ಲೊಕ್ಕ ಹೊಡೆದೈತಿ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತಕ್ಕಂಥದ್ದಿದ್ರೆ ಈ ನಡೆಯಲ್ಲ ಮಗಿಗೆ ಅಂದ್ರೆ ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಅಂಬ್ಲಿ ಮಾಡಿ ಮಕ್ಳಿಗೆ ದಿನ ನಿತ್ಯ ಕುಡಿಸ್ತಾ ಬರಬೇಕು. ದಿನ ಈರುಳ್ಳಿ ಬೆಲ್ಲ ಶುಂಠಿ ವಾರಕ್ಕೆ 2 ದಿನ 3 ದಿನ, ಉದಾಹರಣೆ 2 ವರ್ಷ ಮುಗಿ 4 ಚಮಚ ಹಾಕ್ಬೋದು. ಅದಕ್ಕೆ ಇನ್ನು ನಿತ್ಯ ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು. ಇನ್ನು ಮುಗಿ ದೋಷ ಆಗಿದೆ ಹಂಗೆ ಹಂಗೆ ಕೈ ಆಡೋದ್ರೆ ಹುಣಸೆ ಹುಳಿ ಬೆಲ್ಲ ಸುಣ್ಣ ಕಲಸಿ ನಿಧಾನ ಕಚ್ಚಬೇಕು. ಒಂದ್ ವೇಳೆ ಮಗು ಮಾತಾಡಲ್ಲ, ನಡೆಯಲ್ಲ ಅಂತಕ್ಕಂಥ ನಿಮ್ ದೋಷ ಇದ್ರೆ ಉತ್ತದ ಮಣ್ಣು ಹಾಲು ಬೇಯಿಸಿ ಹಚ್ಚಬೇಕು. ಉತ್ತದ ಮಣ್ಣು ತಂದು ತೆರೆಸ್ಕೊಂಡು ಹಾಲು ಬೇಯಿಸಿದ್ರೆ ಹಚ್ಚಬೇಕು ಆಯ್ತಾ. ಇನ್ನ ಯಾರಿಗೆ ಕೋರ್ಟ್ ಕೇಸ್ ಇದೆ ಅಂತ, ಕೋರ್ಟ್ ಕೇಸ್ ಇದೆ ನಂಗೆ ಅಂತಕ್ಕಂಥ ತಾಯಿನ ಪ್ರಾರ್ಥನೆ, ದುಡ್ಡು ಬಂದಿಲ್ಲ ಅಂತಕ್ಕಂಥ ತಾಯಿನ ಪ್ರಾರ್ಥನೆ, ಅರ್ಧ ಬರ್ಧ ಮನೆ ಕಟ್ಟಿರೋ ತಾಯಿನ ಕೇಳ್ಕೊಂಡು ತಾಯಿನ ಮನೆ ಕಲ್ಸಿ ತಗೊಂಡೋಗಿ ಆಯ್ತಾ. ಇನ್ನ ಈ ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ ಅಂತಕ್ಕಂಥ ದಯವಿಟ್ಟು ಅಂತರ ಹಾಕೊಳ್ಳಿ, ಮಗನ ಪ್ರಾರ್ಥನೆ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಮಕ್ಕಳಾಗಲಿ ನಿಮ್ಗೆ, ಆರೋಗ್ಯವಂತ ಗಂಡ ಸಿಗ್ಲಿ, ಆರೋಗ್ಯವಂತ ಹೆಂಡತಿ ಸಿಗ್ಲಿ, ನಿಮ್ ಸಂಸಾರ ಚೆನ್ನಾಗಿರ್ಲಿ ಅಂತ ತಾಯಿನ ಬೇಡ್ಕೊಳ್ಳಿ ಆಯ್ತಾ. ಇನ್ನ ಕ್ಯಾನ್ಸರ್ ಶುಗರ್ ಅಂತ ಯಾರೋ ಬಂದಿದ್ರೆ ಕ್ಯಾನ್ಸರ್.